ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manoj Mahadeva. ನಾನಿವತ್ತು ಮಾತಾಡ್ತಿರೋ ವಿಷಯ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ. ಅದರಲ್ಲೂ ಈ ವಯಸ್ಸಾಗಿರೋ ಬೀದಿ ಬದಿ ವ್ಯಾಪಾರಿಗಳು, ಯಾರ ಹಂಗೂ ಇಲ್ಲದೆ ಸ್ವಾವಲಂಬಿಯಾಗಿ ಬದುಕ್ತಿರೋರು. ನೀವು ಬೇಕಿದ್ರೆ ಅವ್ರನ್ನ ಒಂದ್ಸಲ ಮಾತಾಡ್ಸಿ ನೋಡಿ. ಒಬ್ಬೊಬ್ಬರ ಹತ್ರನೂ ಒಂದೊಂದು ಕತೆ ಸಿಗುತ್ತೆ. ಮಕ್ಕಳು ಆಸ್ತಿ ಬರ್ಸ್ಕೊಂಡು ಬೀದಿ ಪಾಲು ಮಾಡಿರೋ ಎಷ್ಟು ಜನ, ನೀನು ಇವತ್ತು ವ್ಯಾಪಾರ ಮಾಡ್ಕೊಂಡ್ಬಂದರೆ ನಿನ್ಗೆ ಇವತ್ತು ಮನೇಲಿ ಊಟ ಅನ್ನೋರು ಎಷ್ಟು ಜನ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೊಂದೇ, ಒಂದೊತ್ತಿನ ಊಟಕ್ಕೋಸ್ಕರ ದುಡಿಯೋ ಇವ್ರ ಹತ್ರ ಚೌಕಾಸಿ ಮಾಡದೆ ಅವ್ರ ಹತ್ರ ವ್ಯಾಪಾರ ಮಾಡೋಣ. ಆದಷ್ಟು ಪ್ರೀತಿಯಿಂದ ಮಾತಾಡ್ಸೋಣ. ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ, ನಮಗೂ ಏನೋ ಒಂದು ಸಮಾಧಾನ ಸಿಗುತ್ತೆ. ಸೊ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಚೌಕಾಸಿ ಮಾಡೋದು ಬೇಡ, ಬೇರೆ ಕಡೆ ಮಾಡೋಣ. ಧನ್ಯವಾದಗಳು.